ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ sunithapavan ಹಾಗೆಯೇ ಪವನ್ ಸುನಿ ಲೈಫ್ ಸ್ಟೈಲ್ ಚಾನಲ್ನ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಸೂರ್ಯ ಮೀನಾ ತುಂಬ ಜಗಳಾಡ್ತಾ ಇರ್ತಾರೆ ರೋಡಲ್ಲಿ ಕುಡ್ಕೊಂಡು ಬಂದು. ಅಲ್ಲಿಗೆ ಇವತ್ತು ಪ್ರಿನ್ಸಿಪಲ್ ಬಂದುಬಿಟ್ಟು ಮಂಜನು ಬಂದುಬಿಟ್ಟು ಈ ಪ್ಲ್ಯಾನ್ ಸಕ್ಸಸ್ ಆಗಬೇಕು ಅಂತ ಹೇಳ್ಬಿಟ್ಟು ಏನಾದರೂ ಮಾಡಿ ಮಂಜನ್ನ ಕಾಲೇಜ್ಗೆ ಕೂರಿಸ್ಬೇಕು ಅನ್ನೋದು ಅವ್ರ ಉದ್ದೇಶ ಆಗಿರುತ್ತೆ. ಅದು ನಿಜವಾದ ಜಗಳಾಟ ಅಲ್ಲ, ಮುಂಚೆನೇ ಮಾತುಕತೆ ಮಾತಾಡಿಕೊಂಡು ಇಲ್ಲಿ ರೋಡಲ್ಲಿ ಜಗಳಾಡ್ತಾ ಇರ್ತಾರೆ. ಆವಾಗ ಪ್ರಿನ್ಸಿಪಲ್ ಬರ್ತಾರೆ ಅಲ್ಲಿಗೆ, ಇದೇನು ಈ ರೀತಿ ರೋಡಲ್ಲೆಲ್ಲ ಕುಡ್ಕೊಂಡು ಹೆಣ್ಮಗಳ ಮೇಲೆ ಕೈ ಮಾಡಿಕೊಂಡು ಈ ರೀತಿ ಜಗಳಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಿನ್ಸಿಪಲ್ಲು ಪೊಲೀಸ್ನವ್ರಿಗೆ ಫೋನ್ ಮಾಡಿಬಿಡ್ತಾರೆ. ಮತ್ತೆ ತಿರ್ಗಾ ಇಲ್ಲಿ ಜಗಳಾಡ್ಕೊಂಡು ತಳ್ಳಾಡ್ಕೊಂಡು ಇವರು ನಾಟಕ ಆಡೋದ್ರಲ್ಲಿ ಅಲ್ಲಿ ತುಂಬ ಜನ ಎಲ್ಲ ಸೇರಿರ್ತಾರೆ. ಆ ಟೈಮಲ್ಲಿ ಮಂಜು ಕೂಡ ಬಂದ್ಬಿಡ್ತಾನೆ. ಮಂಜು ಬಂದ ತಕ್ಷಣನೇ ನಮ್ಮ ಅಕ್ಕನೇ ತಳ್ತಿಯಲ್ಲ ಭವ ಅಂತ ಹೇಳ್ಬಿಟ್ಟು ಅವ್ರ ಅಕ್ಕನ ಹಂಗೆ ಹಿಡ್ಕೊಂಡು ಹೋಗಿ ಅವ್ರ ಮಾವನ ಮೇಲೆ ಜಗಳಕ್ಕೆ ಹೋಗ್ತಾರೆ. ಜಗಳಕ್ಕೆ ಹೋದ ತಕ್ಷಣನೇ ವಾದಿ ಮಾಡ್ಕೊಂಡು ಇಬ್ರು ಕೂಡ ನಮ್ಮ ನಮ್ಮ ಅಕ್ಕನೇ ನೀನು ತಳ್ತೀಯ, ನಮ್ಮ ಅಕ್ಕನೇ ಹೊಡಿತೀಯ ಅಂತ ಹೇಳಿದಾಗ, ಏಯ್ ಮಂಜ, ಏ ಮಂಜ್ಗ ಅಂತೇಳಿ ಏನೇನೋ ಅವ್ನ ಮಾತುಗಳಲ್ಲೆಲ್ಲ ಮಾತಾಡಿ ಚುಚ್ಚಿ ಮಾತಾಡ್ಬಿಟ್ಟು ಅವನು ಕೂಡ ತಳ್ಳಿಬಿಡ್ತಾರೆ. ತಳ್ಳಿದ ತಕ್ಷಣನೇ ಇಲ್ಲಿ ಪ್ರಿನ್ಸಿಪಲ್ ಹತ್ರ ಹೋಗಿ ಬೀಳ್ತಾನೆ ಅವನು. ಪ್ರಿನ್ಸಿಪಲ್ ಹತ್ರ ಬೀಳಿದ ತಕ್ಷಣನೇ ಪ್ರಿನ್ಸಿಪಲ್ ಹಿಡ್ಕೋತಾರೆ. ಅಪ್ಪ ನೀನು ನಮ್ಮ ಕಾಲೇಜ್ ಹುಡುಗ ಅಲ್ವಾ, ನೀನು ನಮ್ಮ ಕಾಲೇಜಲ್ಲಿ ತಾನೇ ಓದ್ತಾ ಇದೀಯ ನೀನು ಅಂತ ಹೇಳಿದಾಗ, ಹೌದು ಸರ್, ನೋಡಿ ಸರ್ ನಮ್ಮ ಪರಿಸ್ಥಿತಿ ಹೀಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣನೇ ಅಲ್ಲಿಗೆ ಮೀನಾ ಕೂಡ ಬಂದ್ಬಿಟ್ಟು, ನೋಡಿ ಸರ್ ನಮ್ಮ ಪರಿಸ್ಥಿತಿ ಹೀಗಿದೆ, ಏನು ಮಾಡೋದು ಸರ್, ಇವನು ಪಾಪ ಮನೇಲಿ ದುಡಿಯೋರು ಯಾರೂ ಇಲ್ಲ, ಅಪ್ಪನೂ ಇಲ್ಲ ನಮಗೆ, ಅವನೇ ಕೆಲ್ಸಕ್ಕೆ ಹೋಗಬೇಕು, ಕೆಲ್ಸಕ್ಕೆ ಹೋಗ್ಕೊಂತ ಕಾಲೇಜಿಗೆ ಬರ್ತಿದ್ದಾನೆ ಸರ್, ಪ್ಲೀಸ್ ಸರ್ ಏನಾದರೂ ಮಾಡಿ, ನೀವು ಏನಾದರೂ ಮಾಡಿ ಅವನಿಗೆ ಕಾಲೇಜಿಗೆ ಅವಕಾಶ ಮಾಡಿಕೊಡಿ ಸರ್, ಎಕ್ಸಾಮ್ ಬರೆಯೋಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಅವನು ಆಯ್ತಪ್ಪ ನೀನು ನಾಳೆ ಬಂದ್ಬಿಟ್ಟು ಕಾಲೇಜ್ಗೆ ಜಾಯಿನ್ ಆಗು ಅಂತ ಹೇಳಿದಾಗ ಸೂರ್ಯ ಬಂದ್ಬಿಟ್ಟು ಇಲ್ಲಿ ಏನೇನೋ ಪ್ರಿನ್ಸಿಪಲ್ ಕೂಡ ಬೈತಾ ಇರ್ತಾನೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನೀ ಸುಮ್ಮನೆ ಇರ್ರಿ ನೀವು ಅಂತ ಹೇಳಿ ಮೀನಾಗೂ ಏನೇನೋ ಟಾರ್ಚರ್ ಕೊಡ್ತಾ ಇರ್ತಾನೆ. ಅದೆಲ್ಲ ಮಾಡಬೇಕಾದಾಗ ಇಲ್ಲಿ ಜನಗಳು ಕೂಡ ಅಷ್ಟೇ ಅವನಿಗೆ ತುಂಬ ಬೈತಾ ಇರ್ತಾರೆ. ಅವಾಗ ಒಪ್ಪ ಕೊಟ್ಟೇ ಬಿಡ್ತಾನೆ ಭರವಸೆ ಪ್ರಿನ್ಸಿಪಲ್ಲು, ಬಂದ್ಬಿಡಪ್ಪ ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲ ಒಪ್ಕೊಂಡಿದ್ದಾದಮೇಲೆ ತಿರ್ಗಾ ಲಾಸ್ಟಿಗೆ ಪೊಲೀಸ್ನವ್ರು ಕೂಡ ಎಂಟ್ರಿ ಆಗಿಬಿಡ್ತಾರೆ. ಪೊಲೀಸ್ನವ್ರು ಎಂಟ್ರಿ ಆದ ತಕ್ಷಣ ಮೀನಾಗೂ ಮತ್ತು ಸೂರ್ಯನಿಗೂ ತುಂಬ ಶಾಕ್ ಆಗಿಬಿಡುತ್ತೆ. ರೀ ನಾವೇನೋ ಮಾಡೋಕ್ಕೋದ್ವಿ, ಇಲ್ಲಿ ಏನೋ ಆಗೋಯ್ತಲ್ರಿ, ಪೊಲೀಸ್ನವ್ರು ಬೇರೆ ಬಂದ್ಬಿಟ್ರು ಅಂತ ಹೇಳ್ಬಿಟ್ಟು ತುಂಬ ಭಯ ಪಡ್ತಾರೆ. ಆದರೂ ಕೂಡ ಇವಾಗ ಪರಿಸ್ಥಿತಿ ಏನೂ ಮಾಡೋಕ್ಕಾಗಲ್ಲ, ಸೂರ್ಯ ಹೋಗಲೇಬೇಕಾಗುತ್ತೆ ಪೊಲೀಸ್ ಸ್ಟೇಷನ್ಗೆ. ಯಾಕಂದರೆ ರೋಡಲ್ಲಿ ಒಂದು ಹೆಣ್ಣನ್ನ ಡ್ರಿಂಕ್ಸ್ ಮಾಡಿಕೊಂಡು ಜಗಳ ಆಡ್ತಾಯಿದ್ರೆ ಯಾರೂ ಸುಮ್ಮನೆ ಇರೋದಿಲ್ಲ. ಹಾಗಾಗಿ ಕರ್ಕೊಂಡು ಹೋಗೇ ಬಿಡ್ತಾರೆ ಸೂರ್ಯನ. ಬೇಡ ಅಂತ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಕೂಡ ಮೀನಾ ಕೂಡ, ಯಾಕಮ್ಮ ಬೇಡ ಅಂತೀಯ, ನೀನು ತೊಂದರೆ ಕೊಟ್ಟಿದ್ದಾನಲ್ಲವ ನಿನ್ನ ಗಂಡ, ಇಂಥವ್ರಿಗೆಲ್ಲ ಬುದ್ಧಿ ಕಲಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಪ್ರಿನ್ಸಿಪಲ್ ಕೂಡ ಹೇಳ್ತಾರೆ. ಸೂರ್ಯನ ಎಳ್ಕೊಂಡು ಹೋಗಿ ಹೋಗೇ ಬಿಡ್ತಾರೆ. ತಿರ್ಗಿ ಆಮೇಲೆ ಇಲ್ಲಿ ಮಂಜುನಿಗೆ ನೀನು ಬಂದು ಕಾಲೇಜಿಗೆ ಜಾಯಿನ್ ಆಗಿ ಎಕ್ಸಾಮ್ ಬರಿಬೋದು ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಹೋಗ್ತಾರೆ. ಅವಾಗ ತುಂಬ thanks sir ನಿಮಗೆ ಅಂತ ಹೇಳಿದಾಗ, ಅಕ್ಕ ನೋಡ್ದಾ ನಿನ್ನ ಗಂಡನ, ನಾನು ಅದಕ್ಕೇನಕ್ಕ ನಿನ್ನ ಗಂಡನಿಗೆ ಬೈಯೋದು ಅಂದಾಗ ರಪ್ಪನ ಕಪಾಳಕ್ಕೆ ಹಾಕ್ಬಿಡ್ತಾರೆ ತಮ್ಮನಿಗೆ. ಏನು ಅಂದೆ ನೀನು, ನಿನಗೋಸ್ಕರ ಕಣ ನಿಮ್ಮ ಭಾವ ಈ ರೀತಿ ಮಾಡಿದ್ದು, ಅವ್ರು ನಾಟಕ ಆಡಿದ್ದು ಇದೆಲ್ಲ ನಿಜ ಅಲ್ಲ ಅಂದಾಗ, ಅಕ್ಕ ಯಾಕಕ್ಕ ನೀನು ಮುಂಚೆ ನನಗೆ ಹೇಳಲಿಲ್ಲ ಅಂತ ಹೇಳ್ಬಿಟ್ಟು ಮಂಜೆ ಹೇಳ್ತಾನೆ. ಅಕ್ಕ ಬಾರಕ್ಕ ಫಸ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಭಾವನ್ನ ಬಿಡಿಸ್ಕೊಬರೋಣ ಅಂತ ಹೇಳ್ಬಿಟ್ಟು ಇಬ್ಬರು ಪೊಲೀಸ್ ಸ್ಟೇಷನಿಗೆ ಬರ್ತಾರೆ. ಇಲ್ಲಿ ಒಂದು ಕಡೆ ಸೂರ್ಯ ಕನ್ವಿನ್ಸ್ ಮಾಡ್ತಾ ಇರ್ತಾನೆ, ಸರ್ ಇದೆಲ್ಲ ನಾಟಕ ಸರ್ ಆಡಿದ್ದು, ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ಬಂದು ಮುಷ್ಣಿಗೆ ಅದೇನೋ ಇಡ್ತಾರಲ್ವ ಅದನ್ನೆಲ್ಲ ಒಳಗಡೆ ಇಟ್ಬಿಡಿ, ಬೇಕಾದರೆ ನೋಡಿ ನಾನು ಎಣ್ಣೆ ಕುಡ್ದಿಲ್ಲ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಸೂರ್ಯ ಮೀ ಮಂಜ ಇಬ್ಬರು ಬಂದ್ಬಿಟ್ಟು ಮೀನೂ ಮಂಜ ಇಬ್ಬರು ಬಂದು ಪೊಲೀಸ್ನವ್ರನ್ನ ಕನ್ವಿನ್ಸ್ ಮಾಡ್ತಾರೆ. ಸರ್ ಇದೆಲ್ಲ ಆಡಿದ್ದು ನಾಟಕ ಸರ್, ನನಗೋಸ್ಕರ ಆಡಿದ್ದಾರೆ ಸರ್, ಪ್ರಿನ್ಸಿಪಲ್ ಎಕ್ಸಾಮಿಗೆ ಕೂರಿಸಿಲ್ಲ ಸರ್, ಹಾಗಾಗಿ ಈ ರೀತಿ ನಾಟಕ ಆಡಿದರೆ ವರ್ಕೌಟ್ ಆಗುತ್ತೆ, ಪ್ರಿನ್ಸಿಪಲ್ ಎಕ್ಸಾಮಿಗೆ ಕೂರಿಸ್ತಾರಂತ ನಮ್ಮ ಬಾಪ ನಮ್ಮ ಅಕ್ಕ ನಮ್ಮ ಭಾವ ಈ ರೀತಿ ಮಾಡಿದ್ದಾರೆ ಸರ್, ಡ್ರಿಂಕ್ಸ್ ಮಾಡಿಲ್ಲ ಸರ್ ಅವರು, ಪ್ಲೀಸ್ ಬಿಟ್ಬಿಡಿ ಸರ್ ಅಂತ ಕನ್ವಿನ್ಸ್ ಮಾಡ್ತಾ ಇರ್ತಾನೆ ಮಂಜ. ಅವ್ರು ಏನೇ ಅಂದರೂ ಕೂಡ ಇಲ್ಲ ಇವಾಗ ಬಿಡೋಕ್ಕಾಗಲ್ಲ, ಮೇಡಮ್ ಬರಲೇಬೇಕು, ಮೇಡಮ್ ಬರೋವರೆಗೂ ನೀವು ಕಾಯಲೇಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಹೇಳ್ತಾರೆ. ಸರ್ ಮೇಡಮ್ ಯಾವಾಗ ಬರ್ತಾರೆ ಸರ್ ಅಂದಾಗ ಬೆಳಗ್ಗೆನೇ ಬರೋದು ಅಂದರೆ, ಸರ್ ಬೆಳಗ್ಗೆ ಬೆಳಗ್ಗೆವರೆಗೂ ಇಲ್ಲಿ ಬಿಡೋಕ್ಕಾಗಲ್ಲ ಸರ್, ನಾನು ಕರ್ಕೊಂಡು ಹೋಗಲೇಬೇಕು ಅಂತ ಹೇಳಿ, ಸರ್ ಮೇಡಮ್ ಅವ್ರ ನಂಬರ್ ಕೊಡಿ ಸರ್ ನಾನು ಮಾತಾಡ್ತೀನಿ ಅಂತ ಮೀನಾ ಹೇಳ್ತಾಳೆ. ನನಗೆಲ್ಲ ಕೊಡೋಕ್ಕಾಗಲ್ಲ ಕಣಮ್ಮ, ಅವ್ರು ಬರೋವರೆಗೂ ನೀನು ಕಾಯಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ತುಂಬ ಬೇಜಾರಾಗ್ಬಿಡುತ್ತೆ ಮೀನಾಗೆ. ತಿರ್ಗಾ ಮಂಜ ಮೀನಾ ಇಬ್ಬರು ಕೂಡ ಬಂದು ಅವ್ರ ಭಾವನ ಹತ್ರ ಕ್ಷಮೆ ಕೇಳ್ತಾನೆ ಮಂಜ. ಸ ಭವ ಕ್ಷಮಿಸ್ಬಿಡಿ ಭವ, ನನಗೆ ಗೊತ್ತಿಲ್ಲ ಭವ ಈ ರೀತಿ ಎಲ್ಲ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅಂದಾಗ ತಿರ್ಗಾ ಆಮೇಲೆ ತುಂಬ ಬೇಜಾರು ಮಾಡಿಕೊಂಡು ಕೊನೆಗೆ ಏನಾದರೂ ಒಂದು ಟ್ರೈ ಮಾಡಲೇಬೇಕು, ನಾನು ಟ್ರೈ ಮಾಡಿಲ್ಲ ಅಂತಂದರೆ ನಮ್ಮ ಮನೆಯವ್ರು ಇಲ್ಲೇ ಪೊಲೀಸ್ ಸ್ಟೇಷನಲ್ಲಿ ಉಳ್ಕೋಬೇಕಾಗುತ್ತೆ, ಏನೂ ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊತಾಳೆ ಮೀನಾ. ಏ ಮಂಜ ಫೋನ್ ಕೊಡಿ ಇಲ್ಲಿ, ನಾನು ಬೇರೆಯವ್ರಿಗೆ ಫೋನ್ ಮಾಡಿ ಏನಾದರೂ ಟ್ರೈ ಮಾಡ್ತೀನಿ, ಇಲ್ಲಿಂದ ನಿಮ್ಮ ಭಾವನ್ನ ಕರ್ಕೊಂಡು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಸರಿ ಅಕ್ಕ ತಗೊಳ್ಳಿ ಅಕ್ಕ ಅಂತೇಳಿ ಫೋನ್ ಕೊಡ್ತಾನೆ. ಅವಾಗ ಇಲ್ಲಿ ಕನ್ವಿನ್ಸ್ ಮಾಡ್ತಲೇ ಇರ್ತಾನೆ ಮಂಜ, ಭವ ಪ್ಲೀಸ್ ಭವ, ನನ್ನಿಂದ ಈ ರೀತಿಯೆಲ್ಲ ಆಗೋಯ್ತು, ಒಂದು ಕತ್ತು ಬೇಜಾರಾಗ್ತಿದೆ ನನಗಂತೂ, ಏನು ಮಾಡ್ಬೇಕನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಮಂಜ ಹೇಳ್ತಾನೆ. ಏಯ್ ನೀನು ಸುಮ್ಮನೆ ಇರಯ್ಯ, ನೀನು ತಲೆ ಕೆಡ್ಸ್ಕೊಬೇಡ ಮಂಜ್ಗ, ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ತಿರ್ಗಿ ಇಲ್ಲಿ ಮೀನಾ ಫೋನ್ ತೊಗೊಂಡು ಬಂದು ಸೈಡಿಗೆ ಒಬ್ರಿಗೆ ಫೋನ್ ಮಾಡ್ತಾಳೆ, ಅಲ್ಲೇನೂ ರೆಸ್ಪಾನ್ಸ್ ಸಿಕ್ಕೋದೇ ಇಲ್ಲ ಅವಳಿಗೆ. ಮತ್ತು ಲಾಸ್ಟಿಗೆ ಶ್ರುತಿಗೆ ಫೋನ್ ಮಾಡ್ತಾಳೆ. ಶ್ರುತಿ ಇಲ್ಲೊಂದು ಕಡೆ ಫೋನ್ನ ರಿಸೀವ್ ಮಾಡ್ತಾಳೆ. ಏನಾಯಿತು ಮೀನಾ ಅಂತ ಹೇಳಿ ಕೇಳ್ತಾಳೆ. ಶ್ರುತಿ ನಿನ್ನಿಂದ ನನಗೊಂದು ಸ್ವಲ್ಪ ಸಹಾಯ ಆಗಬೇಕಿತ್ತು ಅಂದಾಗ, ಏನು ಬೇಕು ಹೇಳು ಸಹಾಯ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಶ್ರುತಿ ಏನಿಲ್ಲ ಶ್ರುತಿ, ಈ ರೀತಿ ನಮ್ಮ ಸೂರ್ಯನ ಅಂದರೆ ನಿಮ್ಮ ಬಾವನ್ನ ಈ ರೀತಿ ಜೈಲಿಗೆ ಕೋ ಇದಕ್ಕೆ ಹಾಕಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಅಂದಾಗ, ಯಾಕೆ ಅಂದಾಗ ಈ ರೀತಿಯೆಲ್ಲ ಆಯಿತು ಶ್ರುತಿ ಅಂತೇಳಿ ನಡೆದಿರೋ ವಿಷಯನೆಲ್ಲ ಹೇಳ್ತಾಳೆ. ನನ್ನ ತಮ್ಮನಿಗೋಸ್ಕರ ಈ ರೀತಿ ಎಲ್ಲ ಮಾಡಿದ್ವಿ, ಅದೆಲ್ಲ ನಿಜಾನೇ ಆಗೋಯ್ತು ಅಂತ ಹೇಳ್ಬಿಟ್ಟು ತುಂಬ ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾಳೆ. ನೀವು ಸಮಾಧಾನ ಮಾಡ್ಕೊಳ್ಳಿ, ನಾನು ಏನಾದರೂ ಬೇರೆ ಟ್ರೈ ಮಾಡ್ತೀನಿ, ನೀವು ಯೋಚನೆ ಮಾಡಬೇಡಿ ಅಂತ ಕೂಡ ಶ್ರುತಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಮೀನಾ ಇದ್ಕೊಂಡು ಸರಿ ಶ್ರುತಿ ಆಯಿತು ಅಂತ ಹೇಳ್ಬಿಟ್ಟು ಫೋನ್ನ ಇಡ್ತಾಳೆ. ನಾನು ಈಗಲೇ ಫೋನ್ ಮಾಡ್ತೀನಿ, ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ, ನಾನು ಕನ್ಫರ್ಮ್ ಮಾಡಿಕೊಂಡು ನಿಮಗೆ ಫೋನ್ನ ಮಾಡ್ತೀನಿ ಅಂತೇಳಿ ಶ್ರುತಿ ಫೋನ್ನ ಕಟ್ ಮಾಡ್ತಾಳೆ. ಶ್ರುತಿ ಫೋನ್ನ ಕಟ್ ಮಾಡಿದ ತಕ್ಷಣವೇ ಅವ್ರ ಅಪ್ಪನಿಗೆ ಫಸ್ಟ್ ಅವ್ರ ಅಮ್ಮನಿಗೆ ಕಾಲ್ ಮಾಡ್ತಾಳೆ. ಅವ್ರ ಅಮ್ಮ ಫೋನ್ ಎತ್ತಿದ ತಕ್ಷಣವೇ ಹೇಗಿದೆಯಾ ಮಗಳೇ ಅಂತ ಕೇಳ್ತಾಳೆ. ಅಮ್ಮ ನಾನು ಚೆನ್ನಾಗಿದ್ದೀನಮ್ಮ, ನೀವು ಹೇಗಿದ್ದೀರಾ ಅಂದಾಗ ನಾವು ಚೆನ್ನಾಗಿದ್ದೀವಿ ಅಂದಾಗ, ಏನೇ ಇವತ್ತು ನೆನ್ಸ್ಕೊಂಡು ಫೋನ್ ಮಾಡಿದ್ದೀಯಾ ಅಂತ ಅಂದಾಗ, ಅಮ್ಮ ನಿನ್ನ ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು ಅಪ್ಪನಿಂದ ಅಂತ ಕೇಳಿದಾಗ, ಏನು ಸಹಾಯ ಅಂತ ಅಂದಾಗ, ಅಮ್ಮ ಒಂದು ಸಹಾಯ ಆಗಬೇಕಿತ್ತು ಅಪ್ಪನಿಗೆ ಫೋನ್ ಕೊಡು ಅಂದಾಗ, ಇಲ್ಲೇ ಇದ್ದಾರೆ ಸ್ಪೀಕರ್ಗೆ ಹಾಕಿದ್ದೀನಿ ನೀನು ಮಾತಾಡು ಅಂತ ಹೇಳಿ ಶ್ರುತಿಯವರಮ್ಮ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಳೆ. ತಿರ್ಗಾ ಅವರಪ್ಪ ಏನಮ್ಮ ಅಂತ ಅಂದಾಗ, ಇಷ್ಟು ದಿನ ಆದರೂ ನಮ್ಮ ಸಹಾಯ ಬೇಕು ಅಂತ ಅನ್ನಿಸ್ತಲ್ಲ ನಿನಗೆ ಅಂದಾಗ, ನನಗೆ ಅದೆಲ್ಲ ಮಾತು ಬೇಡ, ಇವಾಗ ನನಗೆ ಸಹಾಯ ಮಾಡಬೇಕಷ್ಟೇ, ನಮ್ಮ ಕಡೆಯಲ್ಲಿ ಅವರೊಬ್ಬರು ಇದರಲ್ಲಿದ್ದಾರೆ ಪೊಲೀಸ್ ಸ್ಟೇಷನಲ್ಲಿ, ಅವ್ರನ್ನ ಬಿಡಿಸ್ಬೇಕಾಗುತ್ತೆ ಅಂದಾಗ, ಯಾರವರು ಅಂತ ಕೇಳಿದಾಗ, ನಿನಗೆ ಅವ್ರು ಯಾರಾದರೆ ಏನು ಬಿಡಿಸ್ತೀಯೋ ಬಿಡಿಸಲ್ವ ಹೇಳು ಅಂದಾಗ, ಅವ್ರ ಹೆಸರು ಅವ್ರು ಯಾವ ಊರರು ಏನು ಅಂತ ಗೊತ್ತಿಲ್ಲದಲ್ಲಿ ಹೇಗೆ ಬಿಡಿಸ್ಲಿ ನಾನು, ಹೇಗೆ ಮಾತಾಡಲಿ ನಾನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀವೇನಾದರೂ ಮಾಡಿ ಕಮಿಷ್ನರ್ ಹತ್ರ ಮಾತಾಡಿ ಬಿಡಿಸ್ಬೇಕು ಅಂತ ಶ್ರುತಿ ಸಹಾಯ ಕೇಳಿದಾಗ, ಅವರಪ್ಪ ಯಾರು ಯಾರು ಅಂತ ಕೇಳಬೇಕಾದಾಗ ಹೇಳಲೇಬೇಕಾದ ಪರಿಸ್ಥಿತಿ ಬರುತ್ತೆ ಸೂರ್ಯ ಅಂತ. ಆ ನನ್ನ ಮಗನ ನಾನು ಬಿಡಿಸ್ತೀನ, ಅವನಿನ್ನೂ ಚೆನ್ನಾಗಿ ಇನ್ನೂ ಹೊಡೀರಿ ಒಳಗಡೆಗೆ ಹಾಕ್ರಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಅಂತ ಶ್ರುತಿಯವರಪ್ಪ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾನೆ. ಅವಾಗ ಶ್ರುತಿ ಇದ್ಕೊಂಡು ಬೇಜಾರು ಮಾಡ್ಕೊಂಡು ಹೋಗಿ ಹೋಗಿ ನಿಮಗೆ ಫೋನ್ ಮಾಡಿದ್ನಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಮತ್ತೆ ಮೀನಾಗೆ ಫೋನ್ ಮಾಡಿಬಿಟ್ಟು ಈ ರೀತಿ ಆಗೋಯ್ತು ಮೀನವರೇ ಅಂತೆಲ್ಲ ಸ್ಟೋರಿ ಹೇಳಿದಾಗ ಮೀನಾ ತುಂಬ ಬೇಜಾರು ಮಾಡಿಕೊಂಡು ಹೋಗಿ ಅವರ ಗಂಡನ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ರೀ ಬೇಜಾರಾಗ್ತಿದೆ ರೀ, ನನಗಂತೂ ತುಂಬ ಫೀಲ್ ಆಗ್ತಿದೆ, ನಾವು ಇಲ್ಲೇ ಇರ್ತೀವಿ ರೀ, ನೀವು ಬೆಳ್ಕರೋವರೆಗೂ ನಾವು ಇಲ್ಲೇ ಇದ್ಬಿಟ್ಟೆ ನಿಮ್ಮನ್ನೇ ಕರ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣನೇ ಮಂಜ ಅಷ್ಟೇನೆ, ಅಕ್ಕ ಇಲ್ಲೇ ನಾನು ಇರ್ತೀನಕ್ಕ, ನೀನು ಫಸ್ಟು ಮನೆಗೆ ಹೋಗು ಅಂದಾಗ, ನೀವು ಯಾರು ಇಡಬೇಡಿ, ನೀವು ಸುಮ್ಮನೆ ಮನೆಗೆ ಹೋಗಿ, ನನಗೇನು ತೊಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಮೀನಾಗೆ ಕಣ್ಣೀರನ್ನ ಒರೆಸ್ತಾನೆ ಸೂರ್ಯ. ತಿರ್ಗಿ ಆಮೇಲೆ ಮಂಜನೂ ಅಷ್ಟೇ, ಅಕ್ಕ ನಾನು ಇಲ್ಲೇ ಇರ್ತೀನಿ ನೀವು ಹೋಗಿ ಅಕ್ಕ ಅಂತೇಳಿ ಅಂದಾಗ ಮಂಜನ್ನ ಸೂರ್ಯ ಬೇಡ ಹೋಗು ಮಂಜಗ, ನೀನು ಕೂಡ ಬೇಡ, ನಿಮ್ಮ ಅಕ್ಕನ ಕರ್ಕೊಂಡು ಫಸ್ಟ್ ಇಲ್ಲಿಂದ ಹೊರಡು ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಮನೆಗೆ ಬಂದ ತಕ್ಷಣವೇ ಇಲ್ಲಿ ಒಂದು ಕಡೆ ಶಾಂತಿ ಬುಕ್ಸ್ನ ಓದ್ಕೊತ ಬಂದೇ ಇರ್ತಾಳೆ. ಓಹೋ ನಮ್ಮ ಯಜಮಾನ್ರು ಅದಕ್ಕೆ ನಾನು ಈ ಬುಕ್ಸ್ನೆಲ್ಲ ಓದೋದು, ಇದರಲ್ಲೆಲ್ಲ ತುಂಬ ಕತೆಗಳಿದೆ, ನಾನು ಕೂಡ ಇನ್ಮೇಲೆ ಓದಬೇಕು ಈ ಬುಕ್ಸ್ನ ಅಂತೇಳಿ ಮಾತಾಡ್ಕೊಂಡು ಬರ್ತಾ ಇರಬೇಕಾದಾಗ ಇಲ್ಲಿಗೆ ಮೀನಾ ಎಂಟ್ರಿ ಆಗ್ತಾಳೆ. ಎಂಟ್ರಿ ಆದ ತಕ್ಷಣನೇ ಎಲ್ಲೇ ಹೋಗಿದೆ ಇಷ್ಟೊತ್ತು, ಹತ್ತು ಗಂಟೆ ಆಯಿತು ಇವಾಗ ಬರ್ತಾ ಇದೆಯಲ್ಲ ಮನೆ ಹೆಣ್ಮಗಳಾಗಿ ಸೊಸೆಯಾಗಿ ನೀನು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಇಲ್ಲಿ ಒಂದು ಕಡೆ ಮನೋಜ್ ಇದ್ಕೊಂಡು, ಅಯ್ಯೋ ಎಲ್ಲ ಹೋಗಿರ್ತಾಳಮ್ಮ, ಇದು ಬಿಸ್ನೆಸ್ ಮನೆ, ಇದು ಬಿಸ್ನೆಸ್ ಮ್ಯಾನ್, ನಾನು ಬಿಸ್ನೆಸ್ ಮನೆಗೆ ಈ ರೀತಿ ಎಲ್ಲ ಬರ್ತಾರಾ ಇಷ್ಟೊತ್ತಲ್ಲಿ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಶ್ರುತಿ ಮೀನಾ ಶ್ರುತಿ ಹಾಗೇನೆ ರವಿ ಕೂಡ ಇಲ್ಲಿಗೆ ಎಂಟ್ರಿ ಆಗ್ತಾರೆ. ಎಲ್ಲೋಗಿದ್ದೆ ಏನು ಅಂತ ಹೇಳಿ ಪ್ರಶ್ನೆ ಮಾಡಬೇಕಾದಾಗ ಇಲ್ಲಿ ಮೀನಾ ಇದ್ಕೊಂಡು ಈ ರೀತಿ ಹೋಗಿದ್ದೆ ಅತ್ತೆ, ನನಗೆ ಸ್ವಲ್ಪ ಕೆಲಸ ಇತ್ತು ಹೊರಗಡೆ ಅಂದಾಗ, ಏನಂತ ಕೆಲಸ ನೀನು ಮಹಾಂದಾರಿ ಕೆಲಸ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಅಲ್ಲಿಗೆ ಎಲ್ಲರೂ ಮನೆಯವರೆಲ್ಲ ರಂಗನಾಥ್ ಅವರು ಸೇರಿ ಎಲ್ಲರೂ ಸೇರಿ ಪ್ರಶ್ನೆ ಮಾಡಬೇಕಾದಾಗ ಶ್ರುತಿ ಮೀನಾಗೆ ತುಂಬ ಬೇಜಾರಾಗುತ್ತೆ, ಏನು ಹೇಳ್ಕೋಬೇಕನ್ನೋದೇ ಗೊತ್ತಿರಲ್ಲ. ಮತ್ತು ಲಾಸ್ಟಿಗೆ ಫೈನಲಿ ಈ ರೀತಿ ಹೂವು ಇತ್ತು ಅತ್ತೆ, ನಮ್ಮ ಫ್ರೆಂಡ್ ಮನೆಯಲ್ಲಿ ಹೂವು ಆರ್ಡ್ರ್ ತೊಗೊಂಡಿದ್ರು, ಹೂವು ಕಟ್ಟಕ್ಕೆ ಹೋಗಿದ್ದೆ ಅಂತ ಸುಳ್ಳು ಹೇಳ್ತಾಳೆ. ಮತ್ತು ನೀನೇನು ಹೂವು ಕಟ್ಟಕ್ಕೆ ಹೋಗಿದ್ದೆ, ಸೂರ್ಯ ಎಲ್ಲಿ ಹೋಗಿದ್ದಾನೆ ಅಂತ ಹೇಳಿ ಕೇಳಿದಾಗ ಸೂರ್ಯ ಅವರು ನನ್ನ ಒಂದು ಬಾಡಿಗೆ ಇತ್ತು ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳ್ತಾಳೆ. ಹಾಗೆ ಹೇಳ್ದಾಗ ಶಾಂತಿ ಇದ್ಕೊಂಡು ಹೊರಗಡೆ ಇತ್ತ ಸುಮ್ಮನೆ ಹೇಳ್ತಾ ಇದೀಯ ನೀನು, ಬಾಡಿಗೆಗೆ ಹೋಗಿದ್ದಾರಾ ಏನು ಸುಮ್ಮನೆ ಹೇಳ್ತಾ ಇದ್ದೀರಾ ಮೀನವರೇ ಅಂತೇಳಿ ರೋಹಿಣಿ ಕೇಳ್ತಾಳೆ. ಮನೋಜ್ ಕೂಡ ಹಾಗೆ ಕೇಳ್ತಾನೆ. ಆ ಕೇಳಿದ ತಕ್ಷಣನೇ ಇಲ್ಲಿ ಶಾಂತಿ ಮಾತ್ರ ಯಾವ ಹೂವು ಕಟ್ಟಕ್ಕೂ ಹೋಗಿಲ್ಲ, ಯಾವ ಬಾಡಿಗೆಗೂ ಹೋಗಿಲ್ಲ, ಹೋಗಿರೋದು ಪೊಲೀಸ್ ಸ್ಟೇಷನ್ನಲ್ಲಿ, ಪೊಲೀಸ್ ಸ್ಟೇಷನಲ್ಲಿ ಇದ್ದಾನೆ ನನ್ನ ಮಗ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಮನೆಯವ್ರಿಗೆಲ್ಲ ತುಂಬ ಶಾಕ್ ಆಗುತ್ತೆ, ಮನೇಲಿ ವಿಷಯ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು, ಗೊತ್ತಾಗಿದೆ ಅಂತ ಹೇಳ್ಬಿಟ್ಟು ತಿರ್ಗಿ ಆಮೇಲೆ ಶಾಂತಿ ಇದ್ಕೊಂಡು ನನಗೆ ಹೇಗೆ ಗೊತ್ತಾಯ್ತು ಅಂತ ಅಂದ್ಕೊಂಡಿದ್ಯಾ, ಶ್ರುತಿಯರಮ್ಮ ಬಂದು ಎಲ್ಲ ಒದ್ರೋದ್ರಿ ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಶ್ರುತಿ ಮಖ ನೋಡ್ತಾ ಇರ್ತಾರೆ. ರವಿ ಇದ್ಕೊಂಡು ಯಾರು ಇದನ್ನೆಲ್ಲ ಹೇಳಿದ್ದು, ಶ್ರುತಿಯರಮ್ಮ ನೀನೇನಕ್ಕೆ ಫೋನ್ ಮಾಡೋಕೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಶಾಂತಿ ಕೇಳಿದಾಗ, ಅತ್ತೆ ನಾನು ಫೋನ್ ಮಾಡಿಲ್ಲ ಅತ್ತೆ ಅಂದಾಗ ಶ್ರುತಿ ಅವ್ರು ಇದ್ಕೊಂಡು ನಾನೇ ಅಮ್ಮ ಅತ್ತೆ ಫೋನ್ ಮಾಡಿದ್ದಿದ್ದು ಸಹಾಯ ಕೇಳೋಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಸೂರ್ಯ ಮೀನಾ ಇದ್ದು ಇವನು ರವಿ ಇದ್ಕೊಂಡು, ಏಯ್ ನೀನೇನಕ್ಕೆ ಈ ರೀತಿ ಮಾಡೋಕ್ಕೋದೆ, ಬಾ ಇಲ್ಲಿ ನಿನ್ನ ಹತ್ರ ಕೆಲಸ ಇದೆ ಅಂತ ಹೇಳ್ಬಿಟ್ಟು ರವಿ ಕರ್ಕೊಂಡು ಹೋಗ್ತಾನೆ ಶ್ರುತಿಗೆ. ಇಲ್ಲಿ ಶಾಂತಿ ಮಾತ್ರ ಸಿಕ್ಕಾಬಟ್ಟೆ ಬೈತಾ ಇರ್ತಾಳೆ, ಈ ರೀತಿ ಎಲ್ಲ ಮಾಡ್ಬೋದಾ ನೀವು, ಮರ್ಯಾದೆ ಎಲ್ಲ ಮಾನ ಮರ್ಯಾದೆ ಇಲ್ದಂಗೆಲ್ಲ ಮರ್ಯಾದೆ ತೆಗಿತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಆದರೆ ರಂಗನಾಥ್ ಅವ್ರು ಮಾತ್ರ ಇವತ್ತು ತುಂಬ ಬೇಜಾರಾಗಿರ್ತಾರೆ. ಏಕೆಂದರೆ ಶ್ರುತಿನ ಎಲ್ಲರನ್ನೂ ಮೀನಾನು ಎಲ್ಲರನ್ನೂ ಬೇಜಾರು ಮಾಡಿಕೊಂಡು ಮಾತಾಡಿಸ್ತಾ ಇರ್ತಾರೆ. ಏಕೆ ಅಂತಂದರೆ ನೀನು ಮಾಡಿದ್ದಂತೂ ಒಂಚೂರು ಇಷ್ಟ ಆಗಲಿಲ್ಲಮ್ಮ, ನೀನು ಹೋಗಿ ಪ್ರಿನ್ಸಿಪಲ್ಲ ಯಾಮಾರ್ಸಂಥದ್ದು ಏನಿತ್ತು ಇಷ್ಟಕ್ಕೂ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ನಡೀತು ಅಂದ ತಕ್ಷಣವೇ ಅವಳೆಲ್ಲ ಸ್ಟೋರಿನೂ ಹಿಂದೆ ಏನೆಲ್ಲ ನಡೆದಿರುತ್ತೋ ಅದನ್ನೆಲ್ಲ ಫುಲ್ಲು ಸ್ಟೋರಿನೇ ಹೇಳ್ಬಿಡ್ತಾಳೆ. ನನ್ನ ತಮ್ಮನಿಗೋಸ್ಕರ ನಾನು ಈ ರೀತಿ ಮಾಡಿದೆ, ನಮ್ಮ ನನ್ನ ಗಂಡ ನಾನಿಬ್ಬರು ಮಾತಾಡಿಕೊಂಡು ಈ ರೀತಿ ಕುಡ್ದಿರೋ ಥರ ಡ್ರಾಮಾ ಆಡೋಣ ರೀ ರೋಡಲ್ಲಿ ಅಂತ ಹೇಳ್ಬಿಟ್ಟು ಇವರು ಸೂರ್ಯ ಅವರೇ ನನಗೆ ಎಲ್ಲ ಹೇಳ್ಬಿಟ್ಟು ಇದು ಮಾಡಿದ್ರು ಮವ, ಹಾಗಾಗಿ ಈ ರೀತಿ ಎಲ್ಲ ಆಗೋಯ್ತು ಅಂತ ಹೇಳ್ಬಿಟ್ಟು ಮೀನಾ ಅವ್ರ ಮಾವನ ಕೈಲೆಲ್ಲ ಹೇಳ್ತಾಳೆ. ಆವಾಗ ಒಂದೇ ಮಾತು ಹೇಳ್ತಾರೆ ರಂಗನಾಥ್ ಅವರು, ನೀವು ಮಾಡಿದ್ದು ತಪ್ಪು, ಯಾಕೆ ಅಂತಂದರೆ ಒಬ್ಬ ಮನುಷ್ಯನ ಯಾಮಾರಿಸಿದ್ದು ದೊಡ್ಡ ತಪ್ಪು, ಅವರು ಪ್ರಿನ್ಸಿಪಲ್ ಆಗಿರ್ತಾರೆ, ಹೋಗಿ ಕನ್ವಿನ್ಸ್ ಮಾಡ್ಬೋದಿತ್ತು, ಈ ರೀತಿ ಎಲ್ಲ ಯಾಮಾರಿಸೋ ಅವಶ್ಯಕತೆ ಏನಿತ್ತು ನಿಮಗೆ? ಆದರೆ ನಾನು ದೊಡ್ಡನ ಮನೇಲಿದ್ದೀನಿ ಅಂತ ಒಂದು ಮಾತು ಕೂಡ ಹೇಳಿಲ್ಲಲ್ಲ ಮೀನಾ, ನೀನು ಹೋಗಿ ಹೋಗಿ ನೀನು ಈ ರೀತಿ ಮಾಡಿದ್ದೀಯಲ್ಲ, ನಾನು ನಿನ್ನ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದೆ ಕಣಮ್ಮ, ಅವನೇನಾದರೂ ಮಾಡಿ ನೀನೊಂದು ದಾರಿ ತಂದು ಚೇಂಜ್ ಮಾಡ್ತೀಯ ಅಂತ ನಾನು ಅಂದ್ಕೊಂಡ್ರೆ ನೀನು ಇವತ್ತು ಈ ರೀತಿ ತಪ್ಪು ಮಾಡಿ ನಿಂತಿದ್ದೀಯ ಮೀನಾ, ನಾನು ಈ ರೀತಿ ಅಂತ ನಿನ್ನ ಮೇಲೆ ಅಂದ್ಕೊಂಡಿರ್ಲಿಲ್ಲ ಮೀನಾ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ತುಂಬ ಬೇಜಾರು ಮಾಡ್ಕೊತಾರೆ. ಮವ ಅಲ್ಲ ಮವ ಅಲ್ಲ ಮವ ಅಂದಾಗ ಏನೇ ಆಗ್ಲಮ್ಮ, ಅದು ಎಂಥ ಸಮಸ್ಯೆನೇ ಆಗ್ಲಮ್ಮ, ಹೋಗಿ ನೀವು ಕನ್ವಿನ್ಸ್ ಮಾಡ್ಬೋದಿತ್ತು ಅಲ್ಲ ಅಂತ ಕೇಳಿದಾಗ, ಇಲ್ಲ ಮಾವ ಕನ್ವಿನ್ಸ್ ಮಾಡಿಸ್ಕೊಳ್ಳೋ ಅಂಥ ಪರಿಸ್ಥಿತಿಲಿ ಅವ್ರು ಇರಲಿಲ್ಲ ಮಾವ, ಅದಕ್ಕೋಸ್ಕರ ಈ ರೀತಿ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಮೀನಾ ಅಂಗ್ಲಾಸ್ಕೋತಾಳೆ.
ಆದರೆ ರಂಗನಾಥ್ ಅವ್ರು ಮಾತ್ರ, ನಾನಿದ್ನಲ್ಲಮ್ಮ ಮನೇಲಿ, ನನಗೊಂದು ಮಾತು ಹೇಳ್ಬೋದಿತ್ತಲ್ಲ, ನಾನಿದ್ದೆ ತಾನೇ, ನನಗೆ ಹೇಳಿದ್ರೆ ನಾನು ಬಗೆಹರಿಸ್ತಿದ್ನಲ್ಲ, ಎಲ್ಲ ವಿಷಯನೂ ಶೇರ್ ಮಾಡ್ಕೊತಾ ಇದ್ದೆ, ಈ ವಿಷಯನ ಯಾಕೆ ಹೇಳಲಿಲ್ಲ ನೀನು ಅಂತೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣವೇ ರಂಗನಾಥ್ ಅವ್ರು ಬೇಜಾರು ಮಾಡಿಕೊಂಡು ಹೊರಟೋಗೇ ಬಿಡ್ತಾರೆ. ತಿರ್ಗಾ ಇಲ್ಲಿ ಶ್ರುತಿಗೆ ಮಾತ್ರ, ರವಿಗೆ ಮಾತ್ರ, ಶಾಂತಿಗೆ ಮಾತ್ರ ತುಂಬ ಅವಕಾಶ ಸಿಕ್ಕಿದೆ ಬೈಯೋಕ್ಕೆ, ಒಂದು ಚಾನ್ಸ್ ಅಂತಲೇ ಹೇಳ್ಬೋದು. ಸೊಸೆನ ಬಾಯಿಗೆ ಬಂದಂಗೆ ಬೈದು ಬಿಡ್ತಾಳೆ. ಈಗಾದರೂ ಗೊತ್ತಾಯ್ತಾ ನಿಮ್ಮ ಮಾವನ ನಿನ್ನ ಎಷ್ಟು ಹೊಗಳ್ತಿದ್ರು, ಇವಾಗ ಹೆಂಗೆ ನಿನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾರೆ, ನಿನ್ನ ಮುಖವಾಡ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಶಾಂತಿ ಚೆನ್ನಾಗಿ ಬೈದ್ಬಿಟ್ಟು ಹೊರಟೋಗ್ಬಿಡ್ತಾಳೆ. ಇಲ್ಲಿ ಇನ್ನೇನು ಬೆಳಗ್ಗೆ ಆಗಿರುತ್ತೆ, ಬಂದಿರ್ತಾರೆ ಪೊಲೀಸ್ ಸ್ಟೇಷನ್ಗೆ. ಮೇಡಮ್ನ ಹತ್ರ ಎಲ್ಲ ಹೇಳ್ತಾರೆ, ಮೇಡಮ್ ಈ ರೀತಿ ನನ್ನ ತಮ್ಮನಿಗೋಸ್ಕರ ಈ ರೀತಿ ಮಾಡಿದ್ವಿ ಮೇಡಮ್, ಯಾವುದೇ ಡ್ರಿಂಕ್ಸ್ ಮಾಡಿರಲಿಲ್ಲ ಅವರು ಅಂದಾಗ, ಈ ರೀತಿ ಎಲ್ಲ ರೋಡಲ್ಲೆಲ್ಲ ಮಾಡಬಾರ್ದು ಅಮ್ಮ ನೀನು, ಎಲ್ಲ ವಿಷಯ ನನಗೆ ಗೊತ್ತಾಯಿತು ಹೇಳಿದರು, ಸ ಬೇಜಾರು ಮಾಡ್ಕೋಬೇಡಿ, ಆರಾಮಾಗಿದ್ಬಿಡಿ, ಆದರೆ ಈ ರೀತಿ ಎಲ್ಲ ಮಾಡಬಾರ್ದು ರೋಡಲ್ಲಿ ಅಂತ ಕೂಡ ಮೇಡಮ್ ಹೇಳ್ಬಿಟ್ಟು ಸೂರ್ಯನ ಬಿಡ್ತಾರೆ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮತ್ತೆ ನಾಳೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you all.